उसको अखलाक बोलना, ये काम कर्नाटक मुस्लिम संघ करने के लिए आज कर्नाटक में हमें पैदा कर। आज हिंदुस्तान में मुसलमानों की हालत क्या है? मुसलमानों में पूरे कोई भी अमीर लोग नहीं है। आज ऑटो भगा रहा है, पंचर शॉप डाल रहा है, वेल्डिंग कर रहा है, मेसन काम कर रहा है।
ನೀವು ಮುಸ್ಲಿಂ ಸಂಘದಿಂದ ಭಾಳ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿದ್ದೀರಾ, ಎಲ್ಲ ವಿದ್ಯಾವಂತರನ್ನ ಕರೆಸಿದ್ದೀರಾ, ಮೇಡಮ್ ಅವ್ರನ್ನ ಕರೆಸಿದ್ದೀರಾ. ಅವರು ಇಪ್ಪತ್ತೈದು ವರ್ಷದಿಂದ ಆ, ಹೋರಾಟ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ಜಾಕೀರ್ ಹುಸೇನ್ ಅವರು ಬಂದಿದ್ದೀರಾ, ತಾವು ಬಂದಿದ್ದೀರಾ, ಇವ್ರು ಬಂದಿದ್ದೀರಾ. ಬಟ್ ರಾಜಕೀಯಕ್ಕೆ ರಾಜಕೀಯದಲ್ಲಿ ಭಾಳಷ್ಟು ಮುಂದೆ ಬರಬೇಕು. ಅದಕ್ಕೋಸ್ಕರ ಯುವ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಎಲ್ಲಕ್ಕಿಂತ ಮುಂಚಿತವಾಗಿ ನನ್ನ ಹೆಸರು ಸೈಯದ್ ಯಾಸೀನ್ ಅಂತ. ನಾನು ಉಡುಪಿ ಜಿಲ್ಲೆಯಿಂದ ಬಂದಿದ್ದೇನೆ. ನಾನು ಈ ಕರ್ನಾಟಕ ಮುಸ್ಲಿಂ ಸಂಘದ ಗೌರವ ಅಧ್ಯಕ್ಷನಾಗಿದ್ದೇನೆ. ನಾವು ನೀವೆಲ್ಲ ಹೇಳಿದ ವಿಚಾರಗಳು ಇವರೆಲ್ಲ ಅದ್ರ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ನಾವು ನಮ್ಮ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ನಾವು ಈ ಕರ್ನಾಟಕ ಮುಸ್ಲಿಂ ಸಂಘವನ್ನು ಹುಟ್ಟು ಹಾಕಿದ್ದೆ ನಾವು ನಮ್ಮ ಸಮುದಾಯದವರ ಧ್ವನಿಯಾಗಿ ನಿಲ್ಬೇಕಂತ, ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಮುದಾಯದ ಧ್ವನಿಯಾಗಿ ನಾವು ನಿಲ್ಬೇಕಂತ ಹೇಳ್ಕೊಂಡು ನಾವು ಈ ಸಂಘಟನೆಯನ್ನು ಹುಟ್ಟಾಕಿದ್ದೇವೆ. ಇವತ್ತು ಸುಮಾರು ಮೂರು ವರ್ಷಗಳು ಕಳೆದಿದ್ದೇವೆ ಸಂಘಟನೆಯಾಗಿ. ನಾವು ಮಾಡುವಂಥ ಕೆಲಸಗಳು ಆಯಾಯ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಮಾಡ್ತಾ ಬಂದಿದ್ದೇವೆ. ಎಲ್ಲ ಕಡೆಯಿಂದ ಮುಸ್ಲಿಂ ಬಾಂಧವರು ಸೇರಿಕೊಂಡು, ತುಂಬ ಜನ ಮುಸ್ಲಿಂ ಬಾಂಧವರು ಸೇರಿಕೊಂಡು ನಮಗೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಮುಂದಿನ ದಿನ ಈ ಸಣ್ಣ ನಾವು ಇವತ್ತೊಂದು ಸಣ್ಣ ಬೀಜವನ್ನು ಹಾಕಿದ್ದೇವೆ, ಅದೊಂದು ದೊಡ್ಡ ಹೆಮ್ಮರವಾಗಿ ಈ ಕರ್ನಾಟಕದಲ್ಲಿ ಬೆಳೀತದೆ ಅಂತ ಹೇಳ್ಕೊಂಡು ನನ್ನ ಒಂದು ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ನಾವು ಇವತ್ತು ನೀವು ಹೇಳ್ದಾಗೆ ನಮಗೆ ಮಾನ್ಯ ಸಿದ್ದರಾಮಯ್ಯನವರು, ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಇವರ ಇವರ ಹತ್ರ ನಾವು ಬೆಳಗಾಮಲ್ಲಿ ಈಗ ನಿಜವಾಗಿ ಈಗ ಇದೇ ಹದಿನೆಂಟು ಅಥವಾ ಹತ್ತೊಂಬ ಹದಿನೇಳು ಅಥವಾ ಹದಿನೆಂಟಕ್ಕೆ ನಾವು ಹೋಗ್ತಿದ್ದೇವೆ. ನಿಯೋಗ ಹೋಗಿ ನಾವು ಚರ್ಚೆ ಮಾಡ್ತೇವೆ. ಮತ್ತೆ ನಾವು ಈ ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಾವು ಈ ಸಂಘಟನೆಯಲ್ಲಿ ಇವತ್ತೊಂದು ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಸುಮಾರು ಒಂದು ಐವತ್ತು ಸಾವಿರ ಜನಗಳನ್ನು ಸೇರಿಸಿಕೊಂಡು ಅದು ಆ ಜಾಗ ನಮ್ದು ಡಿಸೈಡ್ ಆಗಲಿಲ್ಲ. ಬೆಂಗಳೂರು ಆಗ್ಬೋದು, ಗುಲ್ಬರ್ಗವೂ ಆಗ್ಬೋದು, ಅಥವಾ ಯಾದಗಿರಿ ಜಿಲ್ಲೆ ಆಗಿರ್ಬೋದು. ಎಲ್ಲಿಯಾದ್ರೂ ಒಂದು ಜಾಗ ಹುಡುಕಿ ನಾವೊಂದು ದೊಡ್ಡ ಮಟ್ಟದಲ್ಲಿ ಐವತ್ತು ಸಾವಿರ ಜನಗಳನ್ನು ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ನಾವೊಂದು ಬೃಹತ್ ಸಮಾವೇಶ ಮಾಡಿ, ಆ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಡಿ ಕೆ ಶಿವಕುಮಾರ್, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹಾಗೂ ನಮ್ಮ ಸಮುದಾಯದ ಹತ್ತು ಎಂ ಎಲ್ ಎಗಳಿಗೆ ನಾವು ಅಲ್ಲಿ ಕರೆದು ನಮ್ಮ ಮುಸ್ಲಿಂ ಸಮುದಾಯದವರಿಗೆ ಏನೆಲ್ಲ ಅವಕಾಶಗಳು ಸರ್ಕಾರದಿಂದ ಕೊಡ್ಲಿಕ್ಕೆ ನಿಮ್ಮ ಹತ್ರ ಇದೆ, ಅದನ್ನೆಲ್ಲ ಕಡಾಖಂಡಿತವಾಗಿ ನಮ್ಗೆ ನೀವು ಸರಿಯಾಗಿ ಪ್ರತಿಯೊಬ್ಬ ಬಡವನ ಮನೆಗೆ ಮುಟ್ಟಬೇಕದು ಮುಟ್ಟುವಂತ ವ್ಯವಸ್ಥೆ ಮಾಡಿಕೊಟ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ಮುಸ್ಲಿಂ ಸಂಘ ಕಾಂಗ್ರೆಸ್ ಪಕ್ಷದ ಜೊತೆ ಇರ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಬಲಪಡಿಸ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಇದರಲ್ಲಿ.
ಸರ್, ಕಡೆದಾಗಿ ತಮ್ಮಲ್ಲಿ ಒಂದು ಪ್ರಶ್ನೆ. ಈಗೇನು ಆಡಳಿತ ಪಕ್ಷ ಇದೆಯೋ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವ್ರು ಏನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಐದು ಭಾಗ್ಯಗಳು ಕೊಟ್ಟಿದ್ದಾರೆ. ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ತಿಂಗಳಿಗೆ ಎರಡು ಸಾವಿರ, ಮತ್ತು ಬಡವ್ರಿಗೆ ಅಕ್ಕಿ, ಮತ್ತು ವಿದ್ಯುತ್ತು, ಮತ್ತು ಯುವ ನಿಧಿ, ಮತ್ತು ಇದೆಲ್ಲ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ಈ ಭಾಗ್ಯಗಳು ಕೊಟ್ಟದಕ್ಕೆ ಜನಗಳು ತೀರ್ಮಾನ ತೀರ್ಪು ಕೊಟ್ಟಿದ್ದಾರೆ. ಕಳೆದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳು ನಮ್ಮ ತಕ್ಕೆಗೆ ಬಂದಿದೆ. ಜನಗಳು ಅದಕ್ಕೆ ತೀರ್ಪು ಕೊಟ್ಟಿದ್ದಾರೆ. ಬಿಜೆಪಿ ಅವರಿಗೆ ಅದರಿಂದ ಮುಖಭಂಗ ಆಗಿದೆ ಹಂಡ್ರೆಡ್ ಪರ್ಸೆಂಟ್, ಅದ್ರ ಬಗ್ಗೆ ಒಂದು ಮಾತಿಲ್ಲ. ಬಿಜೆಪಿ ಅವರು ಅದಕ್ಕೋಸ್ಕರ ಇಲ್ದಿದ್ರೆ ಈ ಸಲ ನಮ್ಮ ಬೆಳಗಾವಿ ಸಮಾವೇಶ ಇದರಲ್ಲಿ ಸಾರಿ ಅಧಿವೇಶನದಲ್ಲಿ ಅವರು ಬಹಳ ಹಾರಾಟ ಮಾಡ್ತಿದ್ರು.
ಚನ್ನಪಟ್ಟಣ.
ಆದ್ರೆ ಈ ಸಲ ಅವರಿಗೆ ಈ ಮೂರು ಉಪಚುನಾವಣೆಗಳಲ್ಲಿ ನಮ್ಗೆ ಕ್ಷೇತ್ರ ಮೂರು ಕ್ಷೇತ್ರ ನಮ್ಮ ತಕ್ಕೆಗಾದಕ್ಕೆ ಅವರು ತುಂಬಾ ತಣ್ಣಗಾಗಿದ್ದಾರೆ. ಅದೇ ಒಂದು ನಿಮ್ಗೆ ಸಾಕಿ ಕರ್ನಾಟಕದಲ್ಲಿ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿದೆ ಬಡವರಿಗೆ ಗೊತ್ತಾಗಿದೆ. ಅದ್ರ ಬಗ್ಗೆ ಒಂದು ಮಾತಾಡ್ಲಿಕ್ಕಿಲ್ಲ
ಸರ್, ನೀವು ನೀವು ತುಂಬ ಹಿರಿಯರಿದ್ದೀರಾ. ಈ ಒಂದು ಯಂಗ್ಸ್ಟರ್ಸ್ಗೆ ರಾಜಕೀಯಕ್ಕೆ ಬರೋ ಥರ ಅವ್ರಿಗೇನಾದರೂ ಒಂದು ಸಲಹೆ ಕೊಡಿ ಸರ್.
ಸರ್. ನಾನು ನಾನು ಅದು ಪ್ರಥಮವಾಗಿ ಹೇಳ್ತೇನೆ, ನಮ್ಮ ಸಮುದಾಯದ ಯುವಕರು ನಮ್ಮ ಸಮುದಾಯ ಮುಂದೆ ಬರಲಿಕ್ಕೆ ಮುಖ್ಯ ಪಾತ್ರರಾಗಿರ್ತಾರೆ. ನಾನು ನಮ್ಮ ಈ ಈ ವೇದಿಕೆಯಿಂದ ನಾನೊಂದು ವಿಚಾರವನ್ನು ನಮ್ಮ ಸಮುದಾಯದ ಯುವಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಮುದಾಯದ ಯುವಕರು ಶಿಕ್ಷ ಶಿಕ್ಷಣದಲ್ಲಿ ತುಂಬಾ ಹಿಂದಿದ್ದಾರೆ.
ಹೌದು.
ಶಿಕ್ಷಣವಂತರಾಗಬೇಕು, ಪ್ರಪ್ರಥಮವಾಗಿ ಶಿಕ್ಷಣವಂತರಾಗಬೇಕು. ಶಿಕ್ಷಣವಂತರಾಗಿ ರಾಜಕೀಯದಲ್ಲಿ ಮತ್ತು ಈ ಭಾರತ ದೇಶದ ಪ್ರತಿಯೊಂದು ಸಂವಿಧಾನದ ಏನೇನು ಸಂವಿಧಾನ ಆಗು ಹೋಗುಗಳಿವೆ ಅದರಲ್ಲೆಲ್ಲ ಭಾಗಿಯಾಗಿ, ಮತ್ತೆ ನಮ್ಮ ಯುವಕರಲ್ಲಿ ಒಂದು ಮತ್ತೊಂದು ಮನವಿ ಇದೆ ನಂದು, ಏನಂತ ಹೇಳಿದ್ರೆ, ಇವತ್ತಿನ ಯುವಕರು ಬೇರೆ ಕೆಟ್ಟ ದಾರಿಯನ್ನು ಹಿಡಿತಾ ಇದ್ದಾರೆ. ಅದನ್ನು ನಾನು ಇವತ್ತಿನ ಯುವಕರಿಗೆ ಈ ವೇದಿಕೆಯಿಂದ ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ಯುವಕರು ಮುಸ್ಲಿಂ ಸಮುದಾಯದ ಏನು ಹೇಳ್ತಾರೆ ಇಜ್ಜತ್ ಮರ್ಯಾದೆಯನ್ನು ಉಳಿಸುವಂತ ವ್ಯವಸ್ಥೆ ಅವರ ಹತ್ರ ಇದೆ. ಅದನ್ನು ಅವರು ಸರಿಪಡಿಸಿಕೊಂಡು ಹೋಗಿ ನಮ್ಮ ದೇಶವನ್ನು, ನಮ್ಮ ಮುಸ್ಲಿಂ ಸಮುದಾಯವನ್ನು ಒಳ್ಳೆ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ಬೇಕಂತ ಯುವಕರಲ್ಲಿ ಕೇಳ್ಕೊಂಡು.